I have a capacity. ನಾನು ಯಾವ ದೇವರ ಹೆಸರಲ್ಲಿ ದುಡ್ಡು ಮಾಡಿದವನಲ್ಲ. ತಿಮ್ರೋಡಿಯನ್ನ ಮೂವತ್ತೆರಡು ಕೇಸಲ್ಲಿ ಗಡಿಪಾರ್ ಮಾಡಿದ್ದಾರೆ. ಗಡಿಪಾರ್ ಮಾಡ್ಲಿ, ನಾವು ಕಾನೂನುಬದ್ಧವಾಗಿ ನ್ಯಾಯಾಲಯದ ಒಪ್ಪಿಗೆ ಪಡೆದು ನಮ್ಮನೆ ಕರ್ಕೊಂಡ್ಬರ್ತೀವಿ. ಏನಿವಾಗ ಜೈಲ್ಗೆ ಹಾಕ್ತೀರಾ ಹಾಕೊಳ್ಳಿ. ಆದ್ರೆ ಈ ಷಡ್ಯಂತ್ರ ಸೌಜನ್ಯನ ಕೊಲೆ ಮಾಡಿದ್ದು ಅವರು ಅಂತ ಹೇಳು ಅಂತ ಹೇಳ್ಕೊಡಕ್ ಸಾಧ್ಯ ಇಲ್ವಲ್ಲ. ಮತ್ತೆ ತಿಮ್ರೋಡಿಯನ್ನ ಮೂವತ್ತೆರಡು ಕೇಸಲ್ಲಿ ಗಡಿಪಾರ್ ಮಾಡಿದ್ದಾರೆ. ಗಡಿಪಾರ್ ಮಾಡ್ಲಿ, ನಾವು ಕಾನೂನುಬದ್ಧವಾಗಿ ನ್ಯಾಯಾಲಯದ ಒಪ್ಪಿಗೆ ಪಡೆದು ನಮ್ಮನೆ ಕರ್ಕೊಂಡ್ಬರ್ತೀವಿ. ಏನಿವಾಗ ಏನ್ ಮಾಡ್ತೀರಾ? ಕಾನೂನು ರೀತಿನೇ ಕರ್ಕೊಂಡ್ಬರ್ತೀವಿ, ಊಟ ಕೊಡ್ತೀವಿ, ಅವನಿಗೊಂದು ಮನೆ ಮಾಡ್ಕೊಡ್ತೀವಿ. I have a capacity. ನಾನು ಯಾವ ದೇವರ ಹೆಸರಲ್ಲಿ ದುಡ್ಡು ಮಾಡಿದವನಲ್ಲ, ರಕ್ತ ಬಸದು ದುಡ್ಡು ಮಾಡಿದವನು. ನನ್ನ ತಾತ ಮುತ್ತಾತರಿಂದ ಹೆಸರಿಂದ ದುಡ್ಡು ಮಾಡ್ಕೊಂಡವನು. ಹೋಗಿ ಆರ್ ಟಿ ಸಿ ಚೆಕ್ ಮಾಡಕ್ಕೆ ಹೇಳಿ. ತಿಮರೋಡಿ ಒಬ್ಬ ರೌಡಿ ಶೀಟರು ಸರ್. ಆ ರೌಡಿ ಬಂಚತ್ತಿಗೆ ಈ ಪದನೇ ಉಪಯೋಗಿಸ್ತೇನೆ, ನಾವು ಕರಿತಿಲ್ಲ ಸರ್. ಅವನೊಳಗಡೆ ಒಂದು ಶಕ್ತಿ ಇದೆಯಲ್ಲ, ಸೌಜನ್ಯಳಿಗೆ ನ್ಯಾಯ, ಅತ್ಯಾಚಾರಕ್ಕೆ ಒಳಗಾದಂಥ ಮಗು ಮಣ್ಣಲ್ಲಿ ಮಣ್ಣಾಗಿದೆ ಅಯ್ಯೋ ಅನ್ನುವಂಥ ಮರುಗುವ ವ್ಯಕ್ತಿ ಒಬ್ಬ ಇದ್ದಾನಲ್ಲ ತಿಮರೋಡಿ, ಅವನಿಗೆ ಆಶ್ರಯ ಕೊಡದಿದ್ರೆ ನಾವು ವಂಚತ್ಗಳೇ ಅಲ್ವಾ ಸರ್? ತಿಮ್ರೋಡಿಯಲ್ಲಿರುವ ಮನುಷ್ಯತ್ವಕ್ಕೆ ನಾವು ಶೆಲ್ಟರ್ ಕೊಡ್ಲಿಲ್ಲ ಅಂತ ಹೇಳಿದ್ರೆ, ಘನ ಸರ್ಕಾರಗಳು ಶೆಲ್ಟರ್ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅಲ್ಲಿ ನ್ಯಾಯ ಉಸಿರಾಡಲ್ಲ ಸರ್. ತಿಮರೋಡಿ ಷಡ್ಯಂತ್ರ ಮಾಡ್ತಿದ್ದಾನೆ. ಮಾಮೂಲಿ ಹೇಳಿದ್ನಲ್ಲ ಸರ್, ಈಗ ಮಂಡ್ಯದ ಯಾವುದೋ ಮಹಿಳೆ ಬಂದ್ಲು, ಅವಳೊಬ್ಳು ಸರಿ ಇಲ್ಲ, ಅವಳ ಚಾರಿತ್ರ್ಯವೇ ಸರಿ ಇಲ್ಲ, ದಾಖಲೆ ತಂದು ಕೊಡ್ರಯ್ಯ ಅಂದ್ರೆ ದಾಖಲೆ ತಂದು ಕೊಡ್ತಿಲ್ಲ. ಇನ್ ತಿಮರೋಡಿ ಷಡ್ಯಂತ್ರ ಮಾಡಿದ್ದಾನೆ. ಷಡ್ಯಂತ್ರ ಏನೇ ಮಾಡಿರ್ಲಿ ಸರ್, ಅವ್ರಿಗೆ ಕಾನೂನು ಪ್ರಕಾರ ನಡವಳಿಕೆಯನ್ನ ನಡೆಸಿ ಜೈಲ್ಗೆ ಹಾಕ್ತೀರಾ ಹಾಕೊಳ್ಳಿ. ಆದ್ರೆ ಈ ಷಡ್ಯಂತ್ರ ಸೌಜನ್ಯನ ಕೊಲೆ ಮಾಡಿದ್ದು ಅವರು ಅಂತ ಹೇಳು ಅಂತ ಹೇಳ್ಕೊಡಕ್ ಸಾಧ್ಯ ಇಲ್ವಲ್ಲ. ಮತ್ತ ಅವನು ಭಯ ಇಲ್ಲದೆ ನಡೆಸಿರುವ ಮಾತುಕತೆಯ ದಾಖಲೆಗಳು ಬಿಡುಗಡೆ ಮಾಡಿದಾರಲ್ಲ,
ಎಲ್ಲ ಪೂರ್ವ ನಿಯೋಜಿತ ರೆಕಾರ್ಡೆಡ್ ಅಂತಾರಲ್ಲ,
ಇದು ಷಡ್ಯಂತ್ರ. ಪೂರ್ವ ನಿಯೋಜಿತ ಡಿಸ್ಕಷನ್ ನಡೆದಿದೆ ಅಂತಾರಲ್ಲ, ಇದು ಷಡ್ಯಂತ್ರ. ತಿಮರೋಡಿ ವೆಪನ್ಸ್ ಅನ್ನ ಸಾರ್ವಜನಿಕವಾಗಿ ಭಯ ಬೀಳಿಸಿದ್ರೆ ಅವನನ್ನ ಒಳಗಡೆ ಹಾಕಿ, ಅಭ್ಯಂತರ ಇಲ್ಲ. ಮತ್ತು ಇನ್ನೇನು ಸಂಚು ರೂಪಿಸಿದ್ದಾನೆ, ಒಳಗಡೆ ಹಾಕಿ, ನಮ್ಮ ಅಭ್ಯಂತರ ಇಲ್ಲ. ಆದ್ರೆ ಮಗುವೊಂದಕ್ಕೆ ನ್ಯಾಯ ಕೊಡ್ತಾ ಇದ್ದಾನೆ ಅಂತ ಹೇಳ್ತಿರುವ ವ್ಯಕ್ತಿಯನ್ನು ನಿರಂತರವಾಗಿ ಇಪ್ಪತ್ತ್ ಮೂರರಿಂದ ಅದೇ ವಿಚಾರ ಇಟ್ಕೊಂಡು ಮಾತಾಡ್ತಿದ್ದಾನಲ್ಲ, ಅದಕ್ಕೆ ಉತ್ತರ ಹೇಳ್ರಯ್ಯ.
ಹದಿಮೂರು.
ಅದಕ್ಕೆ ಉತ್ತರ ಹೇಳಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಜಡ್ಜ್ಮೆಂಟ್ ಬಂದ ಮೇಲೆ ಹೋರಾಟ ಪ್ರಾರಂಭ ಆಗಿದ್ದು ಬಲಿಷ್ಠವಾಗಿ ಕೊಂದವರು ಯಾರು ಅಂತ. ನಮ್ಮ ಮಗುವನ್ನ, ನಮ್ಮ ಮನೆಯಲ್ಲಿ ಉಸಿರಾಡುವ ಮಗುವನ್ನ ಕೊಂದವರು ಯಾರು? ಮತ್ತೆ ಆ ತಿಮ್ರೋಡಿಯ ವಿಚಾರದಲ್ಲಿ ಸಹ ಅವನ ಮಗಳ ಮೇಲೆ ಅವಮಾನಿಸಲಾಯ್ತು, ಅವನ ಹೆಂಡತಿಯನ್ನು ಅವಮಾನಿಸಲಾಯ್ತು, ಅವನ ನೆರೆಕೆರೆಯನ್ನು ಅವಮಾನಿಸಲಾಯ್ತು, ಎಲ್ಲವನ್ನೂ ಅವಮಾನಿಸಲಾಯ್ತು. ಯಾವುದಕ್ಕೆ? ಇವರು ಒಂದು ಮಗುವಿಗೆ ನ್ಯಾಯ ಕೇಳಿದ್ದಕ್ಕೆ ಅಷ್ಟು ಅವಮಾನಿಸಿದ್ರೆ, ಇಷ್ಟು ಅಸ್ಥಿ ಪಂಜರ ಸಿಕ್ಕಿದ್ದಕ್ಕೆ ಅವಮಾನಿಸೋದಾದ್ರೆ ಏನಂತ ಹೇಳ್ಬೇಕು? ಆಮೇಲೆ ನಮ್ಮ ವಿರುದ್ಧ ಚೂ ಬಿಟ್ಬಿಡ್ತೀವಿ. ಅಯ್ಯೋ, ಚೂವಾರ ಬಿಟ್ಕೊಳ್ಳಿ, ಬೌವಾರ ಬಿಟ್ಕೊಳ್ಳಿ, ಅಲ್ಲ ಕಣ್ರಯ್ಯ, ನಾ ಏನು ಇಲ್ದೇ ಇರೋ ಜಾಗದಲ್ಲಿ ಯಾಕೆ ಚೂ ಬಿಡ್ತೀರ? ಅಷ್ಟೊಂದು ಮೂಳೆಗಳನ್ನ ಸಿಕ್ಕವೆ. ಎಸ್ ಐ ಟಿ ಅವರಾಗ್ಲಿ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಆಗಲಿ, ಏನೆಲ್ಲ ಫೈನಾನ್ಷಿಯಲ್ ಮ್ಯಾಟ್ರ್ ಇನ್ವಾಲ್ವ್ ಆಗಿರ್ಬೋದು, ಕೋಟ್ಯಾಂತರಗಟ್ಟಲೆ. ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಯಾವ್ಯಾವ ಕಾರಣಕ್ಕೆ ಅಷ್ಟೊಂದು ರಾಶಿ ಮೂಳೆ, ಅವೆಲ್ಲ ಏನು ಈ ತಿನ್ನ ನಾಯಿ ಮೂಳೆ ಗುಡ್ಡೆ ಹಾಕೋತು ಅಂತ ಹೇಳಿ ಅಷ್ಟೊಂದು ಮೂಳೆನ ಗುಡ್ಡೆ ಹಾಕೊಂಡು ಯಾಕೆ ಕೂತವು ಏಜೆನ್ಸಿಗಳು? ತನಿಖಾ ಏಜೆನ್ಸಿಗಳು ಯಾಕೆ ಸರ್ ಮೂಳೆಗಳನ್ನ ಗುಡ್ಡೆ ಹಾಕೋ ಕೂತಿದ್ದವು? ಸೂಪ್ ಮಾಡಿ ಕುಡೀಕ ಅಥವಾ ಯಾವಾಗಾರ ಬೇಕೋ ಆವಾಗ ಕಟ್ಕೊಂಡು ತಿನ್ನಕ್ಕ? ಅದರಿಂದ ನೋಡಿ, ಅವರು ಷಡ್ಯಂತ್ರ ಮಾಡಿದ್ರೆ ಮಾಡಿದ್ರೆ ಅದು ಕಾನೂನುಬದ್ಧವಾಗಿರಲಿ. ನಾವು ಕೇಳ್ತಾ ಇರೋದು ಕೊಲೆಯಾದ ಮಗುವಿಗೆ ನ್ಯಾಯ, ಹಕ್ಕೊತ್ತಾಯ. ಒಂದು ಗಡಿಯಿಂದ ಮತ್ತೊಂದು ಗಡಿಗೆ, ಇದೇನು ಬ್ರಿಟಿಷ್ ಕಾಲದಲ್ಲಿ ಇಲ್ಲ, ನಾವು ಗಡಿಯಿಂದ ಮತ್ತೊಂದು ಗಡಿಗೆ ಇವನು ಕಳಂಕಿತ ವ್ಯಕ್ತಿ ಆಗಿದ್ರೆ, ಆದರೆ ಅವನ ಧ್ವನಿಸುವ ಧ್ವನಿ ಇದೆಯಲ್ಲ, ಹೆಣ್ಣು ಮಕ್ಕಳ ಪರವಾಗಿ ತುಡಿಯುವ ಧ್ವನಿ ಇದೆಯಲ್ಲ, ಅದರಲ್ಲಿ ನಮ್ಗೆ ಅನುಮಾನ ಕಂಡಿಲ್ಲ, ಕಾಣೋದೂ ಇಲ್ಲ. ಆ ಕಾರಣದಿಂದ ತಿಮ್ರೋಡಿಯನ್ಗೆ ಮನ ಮನೆಯೂ ಕೂಡ ಆಶ್ರಯವನ್ನ ಕೊಡಬೇಕು. ಅದನ್ನ ಅವರೂ ಮಾಡಬೇಕು, ಅಲ್ಲಿಯವರೂ ಮಾಡಬೇಕು. ಜಿಲ್ಲೆಯ ಜನ ಬುದ್ಧಿವಂತರು, ವಿವೇಕವಂತರು, ವಿಚಾರವಂತರು ಅಂತ ಹೇಳ್ತೀವಿ. ತೋರಿಸಿ ಸರ್, ಒಂದು ಐವತ್ತು ಜನ ಅಲ್ಲಿ ಬೇರೆಯವರು ಬಿಟ್ರೆ ಯಾವ ಹಿಂದೂ ಕೂಡ ಅವರ ವಿರುದ್ಧ ಮಾತಾಡ್ತಿಲ್ಲ, ಯಾವ ಕ್ರೈಸ್ತನು ಮಾತಾಡ್ತಿಲ್ಲ, ಯಾವ ಮುಸ್ಲಿಮಾನನು ಮಾತಾಡ್ತಿಲ್ಲ. ಒಂದು ಪ್ರೀತಿಪೂರ್ವಕವಾದ ಹೆಜ್ಜೆ ಇದು. ಅಲ್ಲಿ ಇರುವ ಯಾರೋ ಬಲಿಷ್ಠರು ಆ ಮಗುವನ್ನು ತಿಂದಿದ್ದಾರೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಅರ್ಥ ಆಗ್ತಾ ಇದೆ. ಸಾಮಾನ್ಯನಿಗೆ ಅರ್ಥ ಆಗುತ್ತೆ ಸರ್. ಯಾಕೆ ಅರ್ಥ ಆಗದೇನೆ ಅವರು ವಿಪರೀತ ಪ್ರೊಪಗಂಡ ಮಾಡ್ತಿದಾರ ಎಗನೆಸ್ಟ್? ನಾನು ಯಾರೊಬ್ಬರ ಮೇಲೆಯೂ ಬೆರಳಿಟ್ಟು ತೋರಿಸೋದಿಲ್ಲ, ಆದರೆ ಅಲ್ಲಿ ಯಾರೋ ಇದ್ದಾರೆ, ನಾವು ನಿಲ್ಲೋಣ, ನೀವು ನಿಲ್ಲೋಣ, ಮತ್ತೊಬ್ಬನು ನಿಲ್ಲೋಣ, ಅವನನ್ನ ಬಹಿಷ್ಕರಿಸಿ ಓಡಿಸಿ ಏನ್ ಸಾಧನೆ ಮಾಡೋದಿದೆ?
ಪಾರದರ್ಶಕವಾಗಿರಲಿ ಬಿಡಿ ಸರ್, ಇಲ್ಲೆಲ್ಲೋ ಧ್ವನಿಸ್ಬೇಡವಾ, ಅವರು ಪ್ರಜ್ವಲವಾಗಿ ಧ್ವನಿಸ್ಲಿ. ತಿಮ್ರೋಡಿಗೆ ಅಲ್ಲಿಯ ಜನರು ಬಾಗಿಲು ತೆರೆದು ದೀಪವನ್ನಿಟ್ಟು ಸ್ವಾಗತಿಸಬೇಕು. ಅವನ ರೌಡಿಸಮ್ಗಲ್ಲ, ಅವನಲ್ಲಿರುವ ನ್ಯಾಯದ ಹಕ್ಕನ್ನು ಕೇಳ್ತಾ ಇದ್ದಾನಲ್ಲ. ಸತ್ತವರು ಯಾರು, ಅಷ್ಟು ಅಸ್ಥಿ ಪಂಜರ ಯಾರದು, ಮತ್ತು ಆ ಮಗುವಿಗೆ ನ್ಯಾಯ, ಅತ್ಯಾಚಾರಕ್ಕೊಳಗಾದ ಮಗುವಿಗೆ ನ್ಯಾಯ ಅಂತ ಅದಕ್ಕಷ್ಟೇ ದೀಪವನ್ನು ಹಚ್ಚಬೇಕು.